ಹೊಡಿಶಾಗ ಮಜ್ಗಿ ಅನ್ಕೋತೀವಿ, ಅದು ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಗೆ ಹೊಂಟೇವ್ರಿ ನಮ್ಮ ಫ್ಯಾಮಿಲಿ ಸಮೇತ. ಬರ್ರಿ. ಹುಬ್ಬಳ್ಳಿ ಎಂಟ್ರಿಗೆ ಫಸ್ಟ್ ನಮ್ಗೆ ಸಿಗುದು ನಮ್ಮ ರಾಣಿ ಚೆನ್ನಮ್ಮ ಸರ್ಕಲ್ ನೋಡ್ರಿ. ಸರ್ಕಲ್ದಾಗ ಒಂದ್ ಎರಡ್ ಮೂರು ಫೋಟೋ ಹೊಡ್ಕೊಂಡು ಬೇಂದ್ರೆ ಸಾರಿಗೆ ಬೆನ್ನತ್ತಿ ಮಠಕ್ ಬಂದೇ ಬಿಟ್ಟೇವ್ರಿ. ನಮ್ಮ ಭಾಗದ ಅತಿ ಶ್ರೇಷ್ಠವಾದ ಮಠ ಅಂದ್ರೆ ಅದು ಸಿದ್ದಾರೂಢ ಮಠ ನೋಡ್ರಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಂದಿದ್ರಿ ಸಿದ್ದಾರೂಢ ಮಠಕ್ಕೆ, ಬರ್ರಿ. ಮುಂದೆ ನಾವು ಸೀದಾ ಪ್ರಸಾದ್ ಹಚ್ಕೋಕ್ ಹೊಂಟೇವ್ ನೋಡ್ರಿ. ಪ್ರಸಾದ್ ಹಚ್ಕೊಂಡು ಸೀದಾ ಮುಂದೆ ಆಶೀರ್ವಾದ ತಗೊಂಡು ಅಷ್ಟೊಂದ್ಲಿ ಅಲ್ಲಿ ನಮ್ಮ ಫ್ಯಾನ್ಸ್ ಬಂದ್ರಿ. ನೀವು ಇಲ್ಲಿ ನಮ್ಮ ವಿನಯ್ ಗುರುಜಿ ಅವ್ರು ಬಂದಾರಿ, ಅವ್ರ ಆಶೀರ್ವಾದ ತಗೋಬಾ ಅಂತೇಳಿ ನಾವು ಹೊಂಟೇ ಬಿಟ್ಟೇವ್ ನೋಡ್ರಿಪ್ಪ. ತುಂಬಾ ಖುಷಿ ಆಯ್ತ್ರಿ. ಆ ನಮ್ಮ ವಿನಯ್ ಗುರುಜಿ ಅವರು ತುಂಬಾ ಸರಳ ಸೂಕ್ಷ್ಮವಾದಂತಹ ವ್ಯಕ್ತಿತ್ವವನ್ನು ಹೊಂದ್ಯಾರಿ. ನಮಗೂ ಸಹ ಆಶೀರ್ವಾದವನ್ನು ಮಾಡಿದ್ರಿ. ಅದಾದ ಮೇಲೆ ಸಿದ್ಧಾರೂಢ ಅಜ್ಜರ ಪಾದುಕೆಗಳನ್ನು ನಮ್ಮ ತಲೆಯ ಮೇಲೆ ಇಟ್ಟುಕೊಳ್ಳುವುದು ಒಂದು ಪೂರ್ವ ಜನ್ಮದ ಪುಣ್ಯ ಅಂತೇಳಿ ನಾವು ತಿಳ್ಕೊತೇವ್ರಿ. ಮುಂದೆ ನಾವೇನ್ ಮಾಡಿದೆವಪ್ಪ ಅಂದ್ರೆ ಇಲ್ಲೆಲ್ಲ ಮುಗಿಸ್ಕೊಂಡು ಸೀದಾ ನಾವು ಹೋಗಿದ್ದು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಪ್ರಾರಂಭವಾದ ಮೂರು ಸಾವಿರ ಮಠಕ್ಕೆ ನಾನು ನನ್ನ ತಾಯಿಯನ್ನ ಕರೆದುಕೊಂಡು ಬಂದೀನಿ. ನಮ್ಮ ತಾಯಿ ತುಂಬಾ ಖುಷಿ ಪಟ್ರಿ. ಯಾಕಪ್ಪ ಅಂದ್ರೆ ಹಿರಿಯ ಜೀವಿಗಳಿಗೆ ನಾವು ಖುಷಿ ಪಡಿಸೋದು ನಮ್ಮ ಆದ್ಯ ಕರ್ತವ್ಯವಾಗ್ಯದ್ರಿ. ಆಶೀರ್ವಾದವನ್ನು ಪಡ್ಲಿಕ್ಕೆ ನಮ್ಮ ತಾಯಿ ಕರ್ಕೊಂಡು ನಾ ಸೀದಾ ಒಳಗೆ ಹೋದಿನ್ರಿ. ದೇವರ ದರ್ಶನವನ್ನ ಪಡ್ಕೊಂಡು ನಾವು ತುಂಬಾ ಪುನೀತರಾದೇವ್ರಿ. ಅದಾದ್ಮ್ಯಾಗ ಏನಾಯ್ತಪ್ಪ ಅಂದ್ರೆ ಪ್ರಸಾದವನ್ನ ತೆಗೆದುಕೊಂಡು ಹೊರಗೆ ಬಂದೇವ್ರಿ. ಫ್ಯಾಮಿಲಿ ಫೋಟೋ ಹೊಡ್ಕೊಂಡೇವ್ರಿ. ಅಲ್ಲಿ ನಮ್ಮ ಫ್ಯಾನ್ಸ್ ಇದ್ರು, ಫ್ಯಾನ್ಸ್ಗೆಲ್ಲ ಫೋಟೋ ಕೊಟ್ಟು ಬಾಯ್ ಅಂತೇಳಿ ನಮ್ಮ ಬಾಯಿಗೆ ಬಂದ್ಬಿಟ್ಟೇವ್ ನೋಡ್ರಿ.